ಆಗಲೇ ಹಾಡ್ದು ನೋಡ್ಬೇಕ್ರಿ, ಈಕೆ ಹಂದಿ ಚೀರ್ದಂಗ ಆಯ್ತು. ವಯಸ್ಸಾಗ್ಯದ ಮನ್ಯಾಗ ಕುಂದ್ರ ಮತ್ತೊಬ್ಬರಿಗೆ ಹೆಸರು ಇಡಬೇಡ. ಗಣಪತಿ ಹೋಗತನ ಇನ್ನ 13 ದಿನ ಕಾರ್ಯಕ್ರಮ, ಪ್ರತಿ ಒಂದ್ ಊರಾಗ ಬರೇ ಬಾ, ನೀನು ಪಗಾರ ಕೊಡ್ತಾನ ನನ್ ಧನಿ ನೋಡ್ಲಕ್ಕ.
ಹಾ.
ನೀ ಹಂದಿ ಚೀರ್ದಂಗ, ನೀ ಕತ್ತಿ ಚೀರ್ದಂಗ ಬಿಡು ಜಟ್ಟಪ್ಪಣ, ಸಣ್ಣ ಹುಡುಗರು ಬುದ್ಧಿ.
ಹಾ.
ನಿನಗೆ ಎಟ್ ಹೇಳಿದ್ರು ಅಟ್ಟಿ ಅದಪ್ಪ, ಇದೇನು ಚಂದ ಕಾಣಿಸೋಲ್ದು ನನಗ. ಬಹಳ ಮಾಯಾ ಪ್ರೀತಿದಿಂದ ಇಟ್ಟು ಕರ್ಸದಿ ಅಂದ್ರ ನನಗ ಭಂಡಾರ ಕೊಟ್ಟ ಕರ್ಸು. ಬರ್ನ ಮೂರು ಸಂಜೆ ಮಾಡಿ ಹೇಳಿದಲ್ಲ, ಮಣ್ಣು ಕೊಟ್ಟ ಮನಿಗ್ ಹೋತಾತ.
ಹಾ.
ಈ ಸಲ ನಿನ್ನ ಹಲಿಗೆ ಹೊಡಿಸೆ ಹೋತಾನ, ಮತ್ತ ಇದೊಂದೇನ್ ತಲೆ ಆಗಿರ್ಲಿ. ನಾಡಗೌಡ.
ಏನಾಯ್ತ್ರಿಪ್ಪ?
ಆ ಹೋದ ಫಳದೊಳಗ ಆ ಹಾಡೋದಕ್ಕಿಂತ ಮುಂಚೆವಾಗಿ ಆ ನನ್ನ ಪ್ರೀತಿಯ ಅಣ್ಣ, ಆ ಮನಿ ಒಳಗ ತಂದೆ ಸ್ವರೂಪಿ ಆದಂಥವ್ರು ಜಟ್ಟಪ್ಪಣ್ಣವ್ರು ಬಹಳ ಮಾರ್ಮಿಕವಾಗಿ ಒಂದು ಮಾತು ಹೇಳಿದ್ರು.
ಹಾ ಹಾ. ಏನಾಯ್ತು? ಹೌದ್ ಹೌದ್ ಹೌದ್. ಏನಂತ ಹೇಳಿದ್ರು?
ಆಗಲೇ ಹಾಡ್ದು ನೋಡ್ಬೇಕ್ರಿ, ಈಕೆ ಹಂದಿ ಚೀರ್ದಂಗ ಆಯ್ತು.
ಹಾ ಹಾ.
ತನಗ ಕುಣಿಲಕ್ಕ ಬರ್ಲಿಕ್ಕಂದ್ರ ಅಂಗಳ ಡೊಂಕತ್ತ. ವಯಸ್ಸಾಗ್ಯದ ಮನ್ಯಾಗ ಕುಂದ್ರ ಮತ್ತೊಬ್ಬರಿಗೆ ಹೆಸರು ಇಡಬೇಡ. ಕರ್ನಾಟಕದ ಒಳಗ ನಾ ಜಗ ತಿರುಗಿ ಬಂದಿದ್ ಖರೆ, ನನ್ನ ದನಿಗೆ ಯಾರು ಹೆಸರು ಇಟ್ಟಿಲ್ಲ. ನೀ ಹೆಸರು ಇಟ್ರೆ ನನಗೇನೂ ಆಗಂಗಿಲ್ಲ.
ಹಾ.
ಆ ನಾಡಗೌಡ, ಆ ನಾಯಿ ಬಗಳದ್ರ ದೇವಲೋಕ ಹಾಳಾಗಂಗಿಲ್ಲ.
ಏನಾಯ್ತ್ರಿಪ್ಪ?
ಅದು ನನ್ನ ಕೈಯಂದು ಅಲ್ಲ, ನಿನ್ನ ಕೈಯಂದು ಅಲ್ಲ, ಸಾಕ್ಷಾತ್ ಶಿವ ಪಾರ್ವತಿಯರು ಯೋಗಿನಾದ ಅಮೋಘಸಿದ್ಧ ಮಾಳಿಂಗರಾಯ ಬೀರ್ದೇವರು ವರ್ಕರಣ ಆಗ್ಯದ ನನಗ.
ಹಾಳಾಗೋದಿಲ್ಲ. ಹಾ.
ಆ ನೀ ಹೇಳಿದ್ರ ನನಗೇನೂ ಆಗಲ್ಲ. ನಿಮ್ಮಂತರ ಮುಂದೆ ಇನ್ನ ಪುಟ್ಟಿಲಕ್ಕೆ ಹೊರ್ತೀನಿ ಖರೆ, ನನ್ನ ದನಿ ಮಟ್ಟ ಆಗಂಗಿಲ್ಲ.
ಹಾ.
ಆ ಇವತ್ತಿನ ಹಿಡ್ಕೊಂಡ್ ದಿನ ಬಾ, ನನಗಿನ್ನ ಕಾರ್ಯಕ್ರಮ ಅದಾವ.
ಹೌದ್.
ಗಣಪತಿ ಹೋಗತನ ಇನ್ನ 13 ದಿನ ಕಾರ್ಯಕ್ರಮ, ಪ್ರತಿ ಒಂದ್ ಊರಾಗ ಬರೇ ಬಾ, ನೀನು ಪಗಾರ ಕೊಡ್ತಾನ ನನ್ ಧನಿ ನೋಡ್ಲಕ್ಕ.
ಹಾ.
ನೀ ಹಂದಿ ಚೀರ್ದಂಗ, ನೀ ಕತ್ತಿ ಚೀರ್ದಂಗ ಬಿಡು ಜಟ್ಟಪ್ಪಣ, ಸಣ್ಣ ಹುಡುಗರು ಬುದ್ಧಿ.
ಹಾ.
ನಿನಗೆ ಎಟ್ ಹೇಳಿದ್ರು ಅಟ್ಟಿ ಅದಪ್ಪ, ಇದೇನು ಚಂದ ಕಾಣಿಸೋಲ್ದು ನನಗ.
ಹೌದ್.
ನಿನಗೊಂದ್ ಇನ್ನ ಒಂದು ಕಿವಿ ಮಾತು ಹೇಳ್ತೀನಿ, ನಿನ್ನ ಮಾಯಾದ ತಂಗಿಯಾಗಿ.
ಹೌದ್.
ಆ ಇನ್ನೊಂದು ಸಲ ನನಗ ದಯವಿಟ್ಟು ನೀನು ಊರಿಗೆ ಕಾರ್ಯಕ್ರಮ ಕರೆಸ್ಬೇಕಾದ್ರ ಆ ಬಹಳ ಮಾಯಾ ಪ್ರೀತಿದಿಂದ ಇಟ್ಟು ಕರ್ಸದಿ ಅಂದ್ರ ನನಗ ಭಂಡಾರ ಕೊಟ್ಟ ಕರ್ಸು.
ಹಾ ಹಾ. ಕರ್ಸು.
ಇಲ್ಲಿಕಂದ್ರ ಮುಂದಿನ ಸಲ ನೀ ಕಾರ್ಯಕ್ರಮಕ್ಕ ನಾನು ಭಂಡಾರ ಕೊಟ್ಟಾಕಿನ ಜೊತೆ ಹಾಡ್ತೀನಪ್ಪ ಅಂತಂದ್ರ ನಾ ಬರ್ನ ಮೂರು ಸಂಜೆ ಮಾಡಿ ಹೇಳಿದಲ್ಲ, ಮಣ್ಣು ಕೊಟ್ಟು ಮನಿಗೆ ಹೋತಾತ.
ಹಾ.
ಈ ಸಲ ನಿನ್ನ ಹಲಿಗೆ ಹೊಡಿಸೆ ಹೋತಾನ, ಮತ್ತ ಇದೊಂದೇನ್ ತಲೆ ಆಗಿರ್ಲಿ.
ಹೌದು.
ಕೇಳಿಲಿ ನಾಡಗೌಡ.
ಏನಾಯ್ತ್ರಿಪ್ಪ?
ಆ ನಮ್ಮ ಬತ್ನಾಳ ಮಲ್ಲು ಆಗಲೇ ಬಹಳ ಚಂದ ಮಾತಾಡ್ದವ.
ಹಾ ಹಾ.
ಆ ಬಹಳ ಚಿರಾಡ್ಬೇಡಕ್ಕ, ಹಾರ್ಟಾಗಿ ಸತ್ತಿಗಿತ್ತಿ ತಮ್ಮ.
ಏನತ್ತಾನ್ರಿ ಅವ? ಏನತ್ತಾನ ಊದಿನ ಕಡ್ಡಿ ಅವ?
ನಿನಗೊಂದು ಮಾತು ಹೇಳ್ತ ಕೇಳು.
ಹಾ ಹಾ.
ಹುಟ್ಟದಂತ ಮನುಷ್ಯ ಒಂದಾನ ಒಂದು ದಿವಸ ಸಾಯ್ಲೇಬೇಕು.
ಹಾ.
ಇಲ್ಲಿ ಯಾರು ಹನುಮನ್ ದೇವ್ರಿಗೆ ಹುಟ್ಟಿ ಬಂದಿಲ್ಲ, ಶಾಶ್ವತ ಹನುಮನ್ ದೇವ್ರ ಗಟ್ಲೆ ಗುಡಿ ಕಟ್ಕೊಂಡ್ ಕುಂದ್ರಲಾಕ.
ಹಾ ಹಾ.
ಆ ಇಂಥದ್ರಾಗ ಹಾಟಾಗಿ ನಾ ಸತ್ತನಪ್ಪ ಅಂತಂದ್ರ ನಂದು ಎಟ್ಟ ಹೆಸರಾತದೋ.
ಹೌದ್.
ನಾ ದೇವ್ರಿಗೆ ಬೇಡ್ಕೋತೀನಿ, ಈಗ ಹಾಡಕರೆ ಸಾವು ಬರ್ಲತ್ತ, ನಂದು ಎಲ್ಲ ಗಳಿಸಿ ಬಿಟ್ಟಿದನ.
ಏಸು ದೇವ್ರು ಕೂಡ್ಯಾವ ನೋಡು, ಇಂಥ ದೇವ್ರ ಮುಂದೆ ಸಾವು ಬರ್ಬೇಕಾರ.
ಇಂಥ ಆ ದೇವ್ರ ಮುಂದೆ ಬಿಡು, ನೀ ಶಿವಸ್ಥಾನ ಸೇವಾ ಮಾಡಕರ ನನ್ನ ಜನ್ಮ ಹೋಯ್ತಂದ್ರ ನಾ ನನ್ನ ತಾಯಿ ತಂದೆ ಮಾಡೋದು ಪುಣ್ಯ, ನಾ ದುಡ್ದದಕ್ಕೂ ಸ್ವಾರ್ಥಿಕ ಆತದ.
ಹಾ.
ನನಗೆ ಇವತ್ತೇ ಸಾವು ಬರ್ಲತ್ತ ಶ್ರೀ ಅಮೋಘ ಸಿದ್ಧನಲ್ಲಿ ಬೇಡ್ಕೊತೀನಿ. ಓ ಮಲ್ಲು,
ಅದು ಶ್ರಾವಣ ಮುಕ್ತಾಯ ಅದ.
ಯಾಕಂತ ಕೇಳಿ, ಈ ಗಣಪತಿ ಸೀಸನ್ದಾಗ ಶ್ರಾವಣ ಮುಕ್ತದಾಗ ಸಾವು ಬತ್ತಂದ್ರ ನನ್ನತ್ತ ಪುಣ್ಯವಂತ ಯಾರದಾಳ?
ಹಾ. ಹೌದ್. ಯಾರು ಇಲ್ಲ.
ಏ ಮಲ್ಲು, ಮಾತಾಡ್ಬೇಕಾದ್ರ ಮಾತ ಬಹಳ ಜಾಣದಿಂದ ಹೊಟ್ಟಿ ಕಿಚ್ಚಿಗೆ ಮಾತಾಡಬೇಡ.
ಹಾ.
ಇವತ್ತು ನಾನು ಸಾಯ್ಬಹುದು, ನಾಳೆಗೆ ನೀನು ಸಾಯ್ಬಹುದು.
ಹೌದ್.
ಹನುಮಂತಗೌಡ ಸಾಯ್ತಾನಂತ ಯಾರಿಗೆ ಗೊತ್ತಿಲ್ಲ.
ಇಲ್ಲ.
ಆ ಇಂಡಿ ಜಟ್ಟಪ್ಪಣ್ಣ ಹಾಟಾಗಿ ಸತ್ತನಂತ ಹೇಳಿ ಗೊತ್ತಿಲ್ಲ. ಖರೆ ಅವ್ರ ಜಾತ್ರೆಯಾಗ ನೋಡಬೇಕು ಜನ ಅಮೋಘ ಸಿದ್ದನ ಗುಡ್ಡದಾಗೂ ಇರ್ಲಿಕ್ಕಿಲ್ಲ, ಅಟ್ಟು ಜನ ಕೂಡಿತ್ತು.
ಹೌದ್.
ಹಾಲು ಮತ್ತದ ಸೇವಾ ಮಾಡ್ದೇವಪ್ಪ ಅಂತಂದ್ರ ಸಾವು ಬತ್ತಂದ್ರ ನಮ್ಮದು ಪೂರ್ವ ಜನ್ಮದ ಪುಣ್ಯ ಅದ.
ಹಾ.
ಆ ನನ್ನಟ್ಟು ಭಾಗ್ಯವಂತಿನೇ ಯಾರು ಇಲ್ಲ ಅಂತೇಳಿ ನಾ ತಿಳ್ಕೊತ ಮಲ್ಲು, ನನಗ 6 ತಾಸು ರಾತ್ರಿಯಾಗ ಯಾಕ ನಾ ಮಂಗಳಾರತಿ ಮಾಡಕರೆ ಸಾವು ಬರ್ಲಿ, ಆರಾಮ್ ಸತ್ ಹೋಗ್ಬಿಡ್ತೀನಿ.
ಓಕೆ.
ನಿನ್ನಂಗ ಬದುಕ್ಬೇಕನ್ನ ಆಸೆ ಇಲ್ಲ ನನಗ.
ಹಾ.
ಆ ನನ್ನ ಮನೆ ಕಡೆ ಎಲ್ಲ ನೋಡ್ಕೊಳಕ್ ದೇವ್ರನ್ನ ಎದುರು ಇಟ್ಟಾನ.
ಹೌದ್.
ಆ ನನಗೆಲ್ಲ ಇದ್ರು ನಾ ಹಾಡ್ಕೊತ ತಿರುಗ್ತೀನಪ್ಪ ಅಂತಂದ್ರ ನಂದು ಒಂದು ದೇವ್ರ ಅರುಕರಣ ಅದ, ನನಗೆ ಸೇವಾ ಮಾಡುವಂತ ಭಾಗ್ಯ ಸಿಕ್ಕದ.
ಹೌದ್.
ನೀ ಏನ್ ಹಾಟಾಗಿ ಸಾಯ್ತೀನ ತಿಳ್ಕೊಬೇಡ ತಮ್ಮ, ನಿನಗೆ ಹೆಣ್ಣು ಕೊಟ್ಟು ಮುಗಿಸಿದನ.
ಹೌದ್.
ನೀ ಹೆಂಡ್ರ ಮಕ್ಕಳು ಚಂದಾಗಿ ಮಾಡ್ಕೊಂಡ್ ತಿನ್ರಿ, ನನಗ್ ಸಾವು ಬರ್ಲಿ ಬಂದಕರ ಮಣ್ಣು ಕೊಟ್ಟು ಹೋಗತ್ತಿ. ಕೇಳಿಲಿ, ತಾಯಿಯ ಮಾರಿ
ನೋಡುತ್ತದಾರೆ,
ತಾಯಿಯ ಮಾರಿ
ನೋಡುತ್ತದಾರೆ,
ಹೆಜ್ಜೆ ಇಟ್ಟನ ಮುಂದ ಮೋರ. ಏ ಮುಗದಾನು ತಾಕಯ್ಯ ಇರಲ್ಯಾಂದ ನಿಮ್ಮ ದಯ,
ಮೊದಲ ತಾತಯ್ಯ ಇರಲೆಂದ ನಿಮದಯ,
ಮುಗದಾನು ತಾಕಯ್ಯ ಇರಲ್ಯಾಂದ ನಿಮ್ಮ ದಯ. ಬ್ಯಾಸೆಗೆ
ಬಿಸಾಲಿತ್ತ ಜೋರ,
ಏ ಹೇ ಬ್ಯಾಸೆಗೆ
ಬಿಸಾಲಿತ್ತ ಜೋರ, ಮಾದನ ಬೆಟ್ಟ ಬರಿಬಾರ ಹಾಕುತ್ತ ಹೊಂಟ ಕಣ್ಣಾರ, ಮಾದನ ಬೆಟ್ಟ ಬರಿಬಾರ ಹಾಕುತ್ತ ಹೊಂಟ ಕಣ್ಣಾರ, ಎತ್ತರ ನಡೆದರ ಎತ್ತರ, ಎತ್ತರ ನಡೆದರ ಎತ್ತರ.
ಹಲೋ.
ನೆನಪಾಗ
ತಂದೆಯ ನೆನಸೋತ
ನೆನಪಾಗ
ಹಾಗ್ಯಾನ ಹಗಲಿಳು ಉಸಿರ. ಏ ಅಡವಿಯ ರಣದಾಗ ಮುಳು ತೊಳೆದು ಕಾಲಾಗ,
ಅಡವಿಯರಳದಾಗ ಮುಳು ತುಳುದ ಕಾಲಾಗ,
ಅಡವಿಯ ರಣದಾಗ ಮುಳು ತೊಳೆದು ಕಾಲಾಗ
ಕಾಲಾಗ ಗೋಳ ನಡೆದ ಗನ ಗೋಳ, ಗೋಳ ನಡೆದ ಗನ ಗೋಳ, ಮಾದನ ಹಾಕುತ್ತ ಹಂತ ಕಳ್ಳರ, ಮಾದನ ಬೆಟ್ಟ ಬರಿದಾರ ಹಾಕುತ್ತ ಹಂತ ಕಳ್ಳೀರ, ಎತ್ತರ ನಡೆದ ಎತ್ತರ, ಎತ್ತರ ನಡೆದ ಎತ್ತರ.
ಏ ಹೇ ತಂದೆಯ ನೆನಸೋತ
ನೆನಪಾಗ
ತಂದೆಯ ನೆನಸೋತ
ನೆನಪಾಗ
ಆಕೆನ ಹಗಲಿರುಳು ಉಸಿರ. ಏ ಅಡವಿಯ ರಣದಾಗ ಮುಳತೊಳದು ಕಾಲಾಗ,
ಅಳವಿಯರದಾಗ ಬಳತದ ಕಾಲಾಗ
ಅಡವಿಯ ರಣದಾಗ ಮುಳತೊಳದು ಕಾಲಾಗ, ಗೋಳ ನಡೆದದ
ಗೋಳ ನಡೆದ ಘನ ಘೋರ, ಗೋಳ ನಡೆದ ಘನ ಘೋರ.
ಏ ಗೋಳ ನಡೆದದ ಘನ.
ಮಾದನ ಬಿಟ್ಟ ಬರಬಾರ ಹಾಕುತ್ತ ಹೊಂಡ ಕಣ್ಣೇರ, ಮಾದನ ಬಿಟ್ಟ ಬರಬಾರ ಹಾಕುತ್ತ ಹೊಂಡ ಕಣ್ಣೇರ. ಎತ್ತರ ನಡೆದ ಎತ್ತರ, ಎತ್ತರ ನಡೆದ ಎತ್ತರ.
ಸಾಗಿ ನಡೆದನ ಸಾರಿ,
ಗುರುವಿನ ರಾಯಭಾರ,
ಸಾಗಿ ನಡೆದನ ಸಾರಿ,
ಗುರುವಿನ ರಾಯಭಾರ.
ನಿಂತ ನೋಡ್ಯಾನ ಉಮದೋರ. ಏ ನೀರಡಿಸಿ ಹರಣಾರಿ ಭೂಮಿಗೆ ನೋಡ್ಯಾನ ವಾರಿ,
ನೇರಳಿಸಿ ಹರನಾರೆ ಭೂಮಿಗೆ ನಡರವಾರೆ,
ನೀರಡಿಸಿ ಹರಣಾರಿ ಭೂಮಿಗೆ ನೋಡ್ಯಾನ ವಾರಿ, ಪುಟದಾದು ನೀರ ಭಯ, ಏ ಜಗದಾದು ನೀರ ಭಯ.
ಪುಟದಾದ ನಿರ ಭಯಂಕರ, ಜಗದಾದ ನಿರ ಭಯಂಕರ. ಮದನ ಬಿಟ್ಟ ಬರ್ಬಾರ ಹಾಕುದು ಹೊಂಡ ಕಣ್ಣೇರ, ಮದನ ಬಿಟ್ಟ ಬರ್ಬಾರ ಹಾಕುದು ಹೊಂಡ ಕಣ್ಣೇರ. ಎತ್ತರ ನಡೆದ ಎತ್ತರ, ಎತ್ತರ ನಡೆದ ಎತ್ತರ.
ಸಾಗಿ ನಡೆದನ ಸಾರಿ,
ಗುರುವಿನ ರಾಯಭಾರ,
ಸಾಗಿ ನಡೆದನ ಸಾರಿ,
ಗುರುವಿನ ರಾಯಭಾರ.
ನಿಂತ ನೋಡ್ಯಾನ ಉಮದೋರ. ಏ ನೀರಡಿಸಿ ಹರಣಾರಿ ಭೂಮಿಗೆ ನೋಡ್ಯಾನ ವಾರಿ,
ನೇರಳಿಸಿ ಹರನಾರೆ ಭೂಮಿಗೆ ನಡರವಾರೆ,
ನೀರಡಿಸಿ ಹರಣಾರಿ ಭೂಮಿಗೆ ನೋಡ್ಯಾನ ವಾರಿ, ಪುಟದಾದು ನೀರ ಭಯಂಕರ, ಏ ಜಗದಾದು ನೀರ ಭಯಂಕರ.
ಪುಟದಾದ ನಿರ ಭಯಂಕರ, ಜಗದಾದ ನಿರ ಭಯಂಕರ. ಮಾದನ ಬಿಟ್ಟ ಬರಬಾರ ಹಾಕುದು ಹೊಂಡ ಕಣ್ಣೇರ, ಮಾದನ ಬಿಟ್ಟ ಬರಬಾರ ಹಾಕುದು ಹೊಂಡ ಕಣ್ಣೇರ. ಎತ್ತರ ನಡೆದ ಎತ್ತರ, ಎತ್ತರ ನಡೆದ ಎತ್ತರ.
ನೀರ ಕುಡ್ದನ ಕುಂತ,
ಆತ್ಮಕ್ಕಾಗಿ ಶಾಂತ,
ನೀರ ಕುಡ್ದನ ಕುಂತ,
ಆತ್ಮಕ್ಕಾಗಿ ಶಾಂತ.
ಶಾಶ್ವತ ಉಳಿಲಿ ಅಂದು ನೀರ. ಏ ಮನಸ ಮಾಡ್ಯಾನ ಹೂವ ಸುದ್ದಿಟ್ಟು ತನ ಭಾವ,
ಮನಸ ಮಾಡಲ ಹೂವ ಸತ್ಯ ತಳ ಭಾವ,
ಮನಸ ಮಾಡ್ಯಾನ ಹೂವ ಸುದ್ದಿಟ್ಟು ತನ ಭಾವ, ಮರತಾನು ಮನ ಮಾಚ, ಏ ಮರತಾನು ಮನ ಮಾಚ.
ಮರತಾನ ಮದ ಮಚ್ಚರ, ಮರತಾನ ಮದ ಮಚ್ಚರ. ಮಾದನ ಬೆಟ್ಟ ಬರಬಾರ ಹಾಕುದು ಹೊಂಡ ಕಣ್ಣೇರ, ಮಾದನ ಬೆಟ್ಟ ಬರಬಾರ ಹಾಕುದು ಹೊಂಡ ಕಣ್ಣೇರ. ಎತ್ತರ ನಡೆದ ಎತ್ತರ, ಎತ್ತರ ನಡೆದ ಎತ್ತರ.
ನೀರ ಕುಡ್ದನ ಕುಂತ,
ಆತ್ಮಕ್ಕಾಗಿ ಶಾಂತ,
ನೀರ ಕುಡ್ದನ ಕುಂತ,
ಆತ್ಮಕ್ಕಾಗಿ ಶಾಂತ.
ಶಾಶ್ವತ ಉಳಿಲಿ ಅಂದು ನೀರ. ಏ ಮನಸ ಮಾಡ್ಯನ ಹೂವ ಸುದ್ದಿಟ್ಟು ತನ ಭಾವ,
ಮಾಡಲ ಹೂವ ಸತ್ತ ತಲಬಾವ
ಮನಸ ಮಾಡ್ಯನ ಹೂವ ಸುದ್ದಿಟ್ಟು ತನ ಭಾವ, ಮರತಾನು ಮದ ಮಚ್ಚರ, ಮರತಾನು ಮದ ಮಚ್ಚರ.
ಮರತಾನ ಮದ ಮಚ್ಚರ, ಮರತಾನ ಮದ ಮಚ್ಚರ.
ಮಾದಣ ಬಿಟ್ಟ ಮನಿಮಾರ ಹಾಕುತ್ತ ಹೊಂಟ ಕಣ್ಣೇರ, ಮಾದಣ ಬಿಟ್ಟ ಮನಿಮಾರ ಹಾಕುತ್ತ ಹೊಂಟ ಕಣ್ಣೇರ.
ಎತ್ತರ ನಡೆದ ಎತ್ತರ, ಎತ್ತರ ನಡೆದ ಎತ್ತರ.
ಕೋಲೂರಿಗೆ ಊರ ಕೀರ್ತಿ
ನಾಡೆಲ್ಲ ಬೇಟ,
ಕೋಲೂರಿಗೆ ಊರ ಕೀರ್ತಿ
ನಾಡೆಲ್ಲ ಬೇಟ.
ಗುರುವಿನ ಬಳಿ ಬಂಗಾರ. ಏ ಕವಿ ಬರದ ಸರಿಯಾಗಿ ಕನ್ಕಲ್ ಶಿವನ ಶಿರಬಾಗಿ,
ಸರಿಯಾಗಿ ಶಿವನ
ಕವಿ ಬರದ ಸರಿಯಾಗಿ ಕನ್ಕಲ್ ಶಿವನ ಶಿರಬಾಗಿ, ಬೆಳದಂಗ
ಬೆಳದಂಗ ಹಚ್ಚಿದ ಬಿದರ, ಬೆಳದಂಗ ಹಚ್ಚಿದ ಬಿದರ.
ಹಚ್ಚಿದ
ಮಾದಣ ಬಿಟ್ಟ ಮನಿಮಾರ ಹಾಕುತ್ತ ಹೊಂಟ ಕಣ್ಣೇರ, ಮಾದಣ ಬಿಟ್ಟ ಮನಿಮಾರ ಹಾಕುತ್ತ ಹೊಂಟ ಕಣ್ಣೇರ.
ಎತ್ತರ ನಡೆದ ಎತ್ತರ, ಎತ್ತರ ನಡೆದ ಎತ್ತರ.
ಕೋಲೂರಿಗೆ ಊರ ಕೀರ್ತಿ
ನಾಡೆಲ್ಲ ಬೇಟ, ಜಗವೆಲ್ಲ ಬೇಟ.
ಕೋಲೂರಿಗೆ ಊರ ಕೀರ್ತಿ ಗುರುವಿನ ಬಳಿ ಬಂಗಾರ. ಏಯ್ ಸುನಿಲ್ ಇವತ್ತು ಜನ್ಮ ಸ್ವಾರ್ಥಕ್ಕಾಯ್ತು.
ಓ ಆಯ್ತಲ್ರಿ ವಾ.
ಯಾರದಿಂದ?
ಯಾರ್ದಿಂದ?
ಆ ಅಣ್ಣ ರೊಕ್ಕ ಹಾಕ್ಯಾನ.
ಹೌದ್.
ಇಟ್ಟು ಚಂದ ಆಡಿದೆ ಸುನಿಲ್, ಭಾಳ ಶಾಣೆ ಕೂಸ.
ಏ
ಮಂದಿಗೆ ಲಮಾನ್ ಹಾಡಿ ತುಕಾರಾಮ್ ಮಹಾರಾಜರಂಗ ನಿಮ್ಮದು ಫೋಟೋ ಅಟ್ಟಿ ಅದ, ನಿಮ್ಮದು ಫೋಟೋ ಅಟ್ಟಿ ಅದ, ಹಾಡವ್ನ.
ಹೆಂಗದಪ್ಪ?
ಹಿಂಗಾಗಿ ಅಣ್ಣನ ಮನಸ್ಸಿಗೆ ಬಂದದ, ಇಟ್ಟು ಮಂದಿ ಮನಸ್ಸಿಗೆ ಬಂದಿಲ್ಲ ಅಂದ್ರ ಅವ್ರು ರೊಕ್ಕ ಹಾಕಿಲ್ಲ, ಅವ್ರ ಮನಸ್ಸಿಗೆ ಬಂದದ.
ಖರೆ ಅದ, ಖರೆ ಅದ ಬಂಗಾರ. ಹಿಂಗೆ ಇರ್ಲಿ, ನಿನಗೆ ದೇವ್ರ ಆಶೀರ್ವಾದ ಕೊಡ್ಲಿ, ನನ್ನ ಆಶೀರ್ವಾದ ಇರ್ಲಿ. ನಾಡಗೌಡ, ನೀ ಯಾಕೆ ಕಾಲು ಹಿಡ್ಕೊಂಡಿದ್ಯಾ?
ಏನ್ರಿಪ್ಪ? ಹಾ ರೀ.
ನೀ ಯಾಕೆ ಕಾಲು ಹಿಡ್ಕೊಂಡಿದ್ದಿ?
ಏ ಇಲ್ರಿಪ್ಪ, ಕಾಲು ಬ್ಯಾನಾಗ್ಯದ ನಿನ್ನೆ ಒಂದ್ ಜರ.
ಆಗ್ಯದೇನು? ಹ್ಞೂ, ಮಲ್ಲು ಅಂದಂಗ ಮಾಡಬೇಡತ್ತ. ಮನ್ಯಾಗ ಉಣ್ಬೇಡ ಅಂತ ಹೇಳೋದು, ಸಬದಾಗ ಉಣ್ಬೇಡ ಅಂತ ಹೇಳೋದು, ಮನ್ಯಾಗ ಹೋಗಿ ಹೆಂಡತಿ ಕೈಲೆ ಬದ್ನಿಕಾಯಿ ಅಡಿಗೆ ಮಾಡ್ಕೊಂಡು ಉಣಂಗ ಆಗ್ಬಾರ್ದು.
ಹೌದು. ಹಾ ಹಾ ಹೇಳ್ರಲ್ಲ.
ಕೇಳಿ ಹೆಂಗ ಗುರುನುಡಿ. ಕೋಲೂರಿಗೆ ಊರ ಕೀರ್ತಿ ನಾಡೆಲ್ಲ ಕೋಲೂರಿಗೆ ಊರ ಕೀರ್ತಿ ಗುರುವಿನ ಪಡೆ ಬಂಗಾರ. ಏ ಕವಿ ಬರದ ಸರಿಯಾಗಿ ಕನಕಲ್ ಶಿವನ ಶರಭಾಗಿ,
ಕೈಬರ್ದ ಸರಿಯಾಗಿ ಶಿವನ ಮಾಸ್ತರ್ ಸಿರಬಾಗಿ
ಕವಿ ಬರದ ಸರಿಯಾಗಿ ಕನಕಲ್ ಶಿವನ ಶರಭಾಗಿ, ಬೆಳದಂಗ ಹಚ್ಚಿದ.
ಬೆಳದಂಗ ಹಚ್ಚಿದ ಬಿದರ, ಬೆಳದಂಗ ಹಚ್ಚಿದ ಬಿದರ. ಮಾದನ ಬೆಟ್ಟ ಬರುವರ.